ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ತುಳುವು ನಾವು ಬಿಡುವುದೇ ಇಲ್ಲ.
ಬಿತ್ತುಳುವವ ಅವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ನೇಗಿಲ ಹಿಡಿದ ಕೈಯ ಭಾರತಿ ದೊರೆಗಳು ದರ್ಪಗಳಾಡಿದರು. ನೇಗಿಲ ಹಿಡಿದ ಕೈಯ ಭಾರತಿ ದೊರೆಗಳು ದರ್ಪಗಳಾಡಿದರು. ನೇಗಿಲ ಹೊರಗಳು ವೀರರು ನೆರೆದರು, ಶಿಲ್ಪಿಗಳ ಸದರಿ ಕವಿಗಳು ಬರೆದರು. ಶಿಲ್ಪಿಗಳ ಸದರಿ ಕವಿಗಳು
ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹೇ, ಹೇ, ಆ, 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 ಆ.
ನೇಗಿಲ ಯೋಗಿಯ ಲೋಕಕ್ಕೆ ಅಂಡವನೀವನೋ.
ಮುಂದಿನ ಚರಿತ್ರೆಯನ್ನ ಬರೆಯುವಂಥದ್ದು ಕೂಡ ನಮ್ಮ ಶಿಕ್ಷಕರದ್ದಾಗಿದೆ. ಇಂಥ ಶಿಕ್ಷಕರನ್ನ ಈ ದೇಶ, ಈ ಜಗತ್ತು ಕೊಂಡಾಡದೆ ಹೋದರೆ, ಸ್ಮರಿಸದೆ ಹೋದರೆ, ನಾವು ಇವತ್ತು ಸಮಾಜದ ಪ್ರತಿಯೊಬ್ಬರು ಕೂಡ ನಾವು ಅಲಕ್ಷ್ಯಕ್ಕೆ ಒಳಗಾಗ್ತೇವೆ. ಶಿಕ್ಷಕರಿಂದ ಇವತ್ತು ಇಡೀ ಸಮಾಜವೇ ಅಭಿವೃದ್ಧಿಯ ಪಥಕ್ಕೆ ಹೋಗಲಿಕ್ಕೆ ಸಾಧ್ಯ. ಅಂತ ಮಹೋನ್ನತ ಸ್ಥಾನದಲ್ಲಿರ್ತಕ್ಕಂಥ ಶಿಕ್ಷಕರನ್ನ ಇವತ್ತು ನಾವು ಗೌರವಿಸ್ತಕ್ಕಂಥ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜಯಂತಿಯ ದಿನದಂದು ಅತ್ಯಂತ ಸೂಕ್ತವಾಗಿದೆ. ಇಂಥ ಶುಭ ಸಂದರ್ಭದಲ್ಲಿ ವೇದಿಕೆಗೆ ನಾನು
ಹಾಗೂ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಲಿದ್ದಾರೆ. ಹಾಗೆಯೇ ಎಲ್ಲ ಗಣ್ಯರು ಕೂಡ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಚಿಂತನೆಯಲ್ಲಿ ರಾಷ್ಟ್ರಪತಿಗಿಂತಲೂ ಶಿಕ್ಷಕನೇ ದೊಡ್ಡವನು. ಆದರ್ಶ ಶಿಕ್ಷಕನಾದ ಭಾರತ ರತ್ನವಾದವರು. ಬಹುಮುಖ ಪ್ರತಿಭೆ ಗಣಿಯಾದ ಇವರು ತಮ್ಮ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವುದು ದೇಶಕ್ಕೆ, ಸಮಾಜಕ್ಕೆ ಬೆಳಕು ಚೆಲ್ಲುವ 26 28 ಕರ್ನಾಟಕ ಗ್ರಾಮೀಣ ಮೂಲ ಸಂಪನ್ಮೂಲಗಳ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೆ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಇದರಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ. ಶುಭ ಬೆಳಗುವಂತೆ ಕಾರ್ಯಕ್ರಮದ
ಯಾವ ಕಾಲಕ್ಕೆ ಬಂದಿದ್ವಿ, ನಮ್ಮ ಮುಂದೆ ಎಷ್ಟು ದೊಡ್ಡ ಸವಾಲಿದೆ, ಈ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ, ಇದರ ಬಗ್ಗೆ ನಾವು ಶಿಕ್ಷಕರು ಗಂಭೀರವಾಗಿ ಯೋಚನೆ ಮಾಡಬೇಕು. ಅಂದರೆ ಪಾಲಕರಿಗಿಂತ ನನಗನ್ಸುತ್ತೆ ಶಿಕ್ಷಕರಾದ ಇವತ್ತು ನಮ್ಮ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. Teachers are surrogate parents, second parents. ಮನೇಲಿ ಅಪ್ಪ ಅಮ್ಮನಿಗೆ ವಿದ್ಯಾಭ್ಯಾಸ ಇಲ್ಲ, ಕೊಡ್ತಾ ಬರ್ತಾ ಕೊಡ್ತಾ ಎಲ್ಲವೂ ನಡೆಯುತ್ತೆ, ಎಲ್ಲ ಮಕ್ಕಳ ಕಣ್ಣೆದುರು ಆಗುತ್ತೆ. ಅಂಥ ಮಕ್ಕಳು ಶಾಲೆಗೆ ಬರ್ತಾರೆ. ಫಸ್ಟ್ ಜನ್ರೇಷನ್ ಲರ್ನರ್ಸ್, ಮೊದಲ ತಲೆಮಾರಿನ ಮಕ್ಕಳು, ತಾಂಡಗಳಿಂದ ಮಕ್ಕಳು ಏನೇನೋ ಸಮಸ್ಯೆ ಹೊತ್ಕೊಂಡು ಶಾಲೆಗೆ ಬರ್ತಾರೆ. ನಮ್ಮ ಪಾತ್ರ ಬರೀ ಪಾಠ ಹೇಳೋದಲ್ಲ, ಅವರ ವ್ಯಕ್ತಿತ್ವ ನಿರ್ಮಾಣ, ಒಳ್ಳೆಯ ವಿದ್ಯೆ, ಬುದ್ಧಿ, ಸಂಸ್ಕಾರ ಇದೆಲ್ಲವನ್ನು ಕೊಡೋದು ಈ ಸಂದರ್ಭದಲ್ಲಿ ನಾವು ಅದೆಲ್ಲ ಯೋಚನೆ ಮಾಡಿಕೊಂಡು ನಾವು ನಮ್ಮನ್ನು ಮರಳಿ ಶಿಕ್ಷಕ ವೃತ್ತಿಗೆ ಅರ್ಪಣೆ ಮಾಡ್ಕೋಬೇಕು. We have to rededicate ourselves to the cause of teaching and personality moulding ಅಂತ ಹೇಳ್ತಾ ನಿಮಗೆ ಶುಭವಾಗಲಿ.
ಜನಪ್ರಿಯ ಶಾಸಕರು ಶ್ರೀಯುತ BK Sangameshwar, ಸನ್ಮಾನ್ಯ ಶಾಸಕರು ಭದ್ರಾವತಿ ಹಾಗೂ ಅಧ್ಯಕ್ಷರು ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ನಿಗಮ ಲ್ಯಾಂಡ್ ಆರ್ಮಿ.
ನಾಡು ಬೆಳೆಸುವ ದಾರಿಯಲ್ಲಿ ದುಡಿದವರು, ಜನರ ನೋವನ್ನು ಮನದಿ ಕೇಳಿದವರು, ಕೊಟ್ಟವರು, ರಸ್ತೆ ಸೇತುವೆ ಕಟ್ಟಿದ ಕೈಗಳಲ್ಲಿ ಶಕ್ತಿ, ಅನ್ನ ನೀರು.
ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನಾಚರಣೆಯ ಹಾಗೂ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮ ಮತ್ತು ಇದೇ ಸಂದರ್ಭದಲ್ಲಿ ನಾನು ಡಾಕ್ಟರ್ ಅಬ್ದುಲ್ ಕಲಾಂ ಅವರನ್ನು ಮತ್ತು ರಾಷ್ಟ್ರಕವಿ ಕುವೆಂಪು ಅವರನ್ನು ಹಾಗೂ ಮದರ್ ತೆರೇಸಾ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಮಾನ್ಯ ಶಾಸಕರೇ ಮತ್ತು ಎಲ್ಲರಿಗೂ ಕೂಡ ಸ್ವಾಗತ ಭಾಷಣದಲ್ಲಿ ಸ್ವಾಗತಿಸಿದ್ದಾರೆ. ಎಲ್ಲ ಗಣ್ಯಾತಿ ಗಣ್ಯರಿಗೂ ಮತ್ತು ಎಲ್ಲ ಅಧಿಕಾರಿ ಮಿತ್ರರೇ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ದೇವರ ಸ್ವರೂಪವಾದ ಶಿಕ್ಷಕ ಶಿಕ್ಷಿಕರಿಗೆ ಎಲ್ಲರಿಗೂ ಕೂಡ ನನ್ನ ಅನಂತ ಅನಂತ ವಂದನೆಗಳು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನನ್ನ ಪತ್ರಕರ್ತರು ಬಂದಿದ್ದಾರೆ, ಅವರು ಕೂಡ ವಿಶೇಷ ಅಭಿನಂದನೆ ಸ್ವಾಗತ ಕೋರ್ತೀನಿ. ಈಗಾಗಲೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿಕ್ಷಕರ ದಿನಾಚರಣೆ ನಡೀತಾನೇ ಇದೆ. ನಾನು ಸುಮಾರು 15 ವರ್ಷದಿಂದ ನಗರಸಭಾ ಸದಸ್ಯನಾಗಿ ಆಯ್ಕೆಯಾಗಿದ್ದೀನಿ. ಅದರಲ್ಲಿ ಒಂದು 2ರಿಂದ 3 ವರ್ಷ ಈ ಸಭೆಗೆ ನಾನು ಗೈರಾಗಿರ್ಬೋದು. ಅವತ್ತಿನ ದಿನಕ್ಕೂ ಇವತ್ತಿನ ದಿನಕ್ಕೂ ನೋಡಿದರೆ ಶಿಕ್ಷಕರ ದಿನಾಚರಣೆ ತುಂಬ ಅಭೂತಪೂರ್ವಕವಾಗಿ, ಅಭಿಮಾನಪೂರ್ವಕವಾಗಿ ಪ್ರತಿ ವರ್ಷ ವರ್ಷ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇದೆ, ಆಗ್ತಾ ಹೋಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಶಿಕ್ಷಕರ ವೃಂದ ಮತ್ತು ಅಧಿಕಾರಿ ಮಿತ್ರರ ಸಹಕಾರ ಅಂತೇಳಿ ಸಂದರ್ಭದಲ್ಲಿ ಹೇಳ್ತೀನಿ. ಅದರಲ್ಲೂ ಈ ವರ್ಷ ವಿಶೇಷವಾಗಿ ನನಗೆ ಕಾಣಿಸ್ತಾ ಇದೆ, ಸ್ವಲ್ಪ ಗ್ರ್ಯಾಂಡಾಗಿ ಎದ್ದು ಕಾಣಿಸ್ತಾ ಇದೆ. ಯಾಕಂದರೆ BO ಸಾಹೇಬರು ಮುಂದಿನ ವರ್ಷ ನಿವೃತ್ತಿ ಹೊಂದುತ್ತಾ ಇದ್ದಾರೆ. ಹಾಗಾಗಿ ಅವರ ಅನುಭವಸ್ಥಿತಿ ಈ ವರ್ಷ ಸ್ವಲ್ಪ ಗ್ರ್ಯಾಂಡಾಗಿ ಚೆನ್ನಾಗಿ ಆಗ್ತಾ ಇದೆ ಅಂತ ನನ್ನ ವೈಯಕ್ತಿಕ ಸರ್. ಯಾವುದೇ ಕಾರಣಕ್ಕೂ ತಾವು ನಿವೃತ್ತಿ ಆದರೂ ಕೂಡ ನನ್ನ ಬಾಲ್ಯ ಜೀವನದಲ್ಲಿ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಮಾತ್ರ ವಿದ್ಯಾಭ್ಯಾಸನ ನಾನು ಕಲಿತೆ. ಅಂದಿನ ಶಿಕ್ಷಣಕ್ಕೂ ಇಂದಿನ ಶಿಕ್ಷಣಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ, ಅಂದಿನ ಶಿಕ್ಷಣದಲ್ಲಿ ನಾವು ಕಲಿಯುವಾಗ ಕಂಪ್ಯೂಟರ್ ಇರಲಿಲ್ಲ. ಬರೀ ಶಿಕ್ಷಕರು ಹೇಳಿದಂಥ ಪಾಠವನ್ನು ನಾವು ಗಮನದಲ್ಲಿಟ್ಟು ಮನೆಯಲ್ಲಿ ಓದಿ ನನ್ನ ತಂದೆ ತಾಯಿಯ, ನಮ್ಮ ತಂದೆ ತಾಯಿ ಬಿಡಿ ಅವತ್ತು ಕಷ್ಟ ಪರಿಸ್ಥಿತಿಯಲ್ಲಿದ್ದರು, ಅವ್ರು ಯಾರು ಕೂಡ ಹೇಳ್ಕೊಡುವಂಥ ಪಾಠ ಹೇಳ್ಕೊಡುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಮತ್ತು ನಮ್ಮ ವೇದಿಕೆ ಮೂಲಂಥ ಶಿಕ್ಷಕರು ಕೂಡ ತುಂಬ ಕಷ್ಟಪಟ್ಟು ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆದು ಇವತ್ತು ಶಿಕ್ಷಕರಾಗಿದ್ದೀರಾ. ಕೆಲವರು ಶಿಕ್ಷಕರು ಅಂದ ತಕ್ಷಣ ಸ್ವಲ್ಪ ಮನಸ್ಸಿಗೆ ನೋವು ಮಾಡ್ಕೊಂತಾರೆ, ನಾನು ಏನ್ರಿ ನಿಮ್ಮ ವೃತ್ತಿ ಅಂದರೆ ನಾನು ಬರೀ ಶಿಕ್ಷಕಪ್ಪ ನಂದು ಅಂತಾರೆ. ನಿಜವಾಗ್ಲೂ ನಾನು ಒಂದು ಅಭಿಮಾನ ಪೂರ್ವಕವಾಗಿ, ಆತ್ಮಪೂರ್ವಕವಾಗಿ ಶಾಸಕರ ಪರವಾಗಿ ನಿಮಗೆ ತುಂಬ ಹೃದಯದ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಣ್ಣು ಕಾಣದವರಿಗೆ, ಕಿವಿ ಕೇಳದವರಿಗೆ, ಮಾತು ಕೇಳದವರಿಗೆ ವಿದ್ಯೆಯನ್ನು ಕೊಡುವಂಥ ಶಕ್ತಿ ಆ ಭಗವಂತ ನಿಮಗೆ ಕೊಟ್ಟಿರೋಂಥ ಪವಿತ್ರವಾದ ಇಲಾಖೆಯಲ್ಲಿ ನೀವೆಲ್ಲರೂ ಜನಿಸಿರೋದು ನಿಮ್ಮ ಪುಣ್ಯದ ಜನ್ಮ ಅಂತೇಳಿ ನಿಮಗೆ ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಒಬ್ಬ ಕಿವಿ ಕೇಳದವನಿಗೂ ಕೂಡ, ಮಾತು ಬರದವನಿಗೂ ಕೂಡ, ಮೂರು ಕಿವಿ ಕೇಳಿದವರು ಕಣ್ಣು ಮೂರುಗೂ ಕೂಡ ವಿದ್ಯೆಯನ್ನು ಕಲಿಸಿ ಇವತ್ತು ಅವ್ರಿಗೊಂದು ಜೀವನವನ್ನು ಮಾಡಿ ಇವತ್ತು ಎಷ್ಟೋ ಜನ ಹ್ಯಾಂಡಿಕ್ಯಾಪ್ಟು ಅವರವರು ಸರ್ಕಾರಿ ನೌಕರರಾಗಿ ಪ್ರೈವೇಟ್ ಕಂಪ್ನಿಯಲ್ಲಿ ವೃತ್ತಿಯನ್ನು ಪಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮ ಶಿಕ್ಷಕರು ಕೊಟ್ಟಂಥ ಕೊಡುಗೆ. ಅಂತ ಒಂದು ಪವಿತ್ರವಾದ ಶಿಕ್ಷಕರ ಈ ಶಿಕ್ಷಣ ಇಲಾಖೆಯಲ್ಲಿ ತಾವೆಲ್ಲರೂ ಜನಿಸಿದಿರ. ನಿಜವಾಗ್ಲೂ ಪವಿತ್ರವಾದ ಶಿಕ್ಷಣ. ಬೇರೆ ಬೇರೆ ಇಲಾಖೆಗೂ ಕೂಡ ಕಂಪೇರ್ ಮಾಡಿದರೆ ನೀವೆಲ್ಲರೂ ಕೂಡ ಪುಣ್ಯವಂತರು, ಪವಿತ್ರವಾದ ಅಂತೇಳಿ ಈ ಸಂದರ್ಭ ಹೇಳ್ತೀನಿ.